ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ಕನ್ನಡ ಸಿನಿಮಾವೊಂದರ ಪ್ರೀಮಿಯರ್ ಶೋವನ್ನ ಪ್ರೇಕ್ಷಕರನ್ನೇ ಸೆಲೆಬ್ರಿಟಿಯನ್ನಾಗಿ ಪರಿಗಣಿಸಿ ಬೆಂಗಳೂರಿನಿಂದ ಹೊರಗೆ ಧಾರವಾಡದಲ್ಲಿ ಆಯೋಜನೆ ಮಾಡೋಕೆ ದೂರ ತೀರ ಯಾನ ಚಿತ್ರತಂಡ ಮುಂದಾಗಿದೆ. ಹೌದು, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕ ಮನ್ಸೂರೆ ಅವರ ಹೊಸ ಚಿತ್ರ ದೂರ ತೀರ ಯಾನ ಈಗ ವಿದ್ಯಾಕಾಶಿ ಧಾರವಾಡದ ಪದ್ಮಾ ಚಿತ್ರಮಂದಿರದಲ್ಲಿ ಇದೇ ಜುಲೈ ಒಂಬತ್ತರಂದು ಸಂಜೆ ನಾಲ್ಕಕ್ಕೆ ಪ್ರೀಮಿಯರ್ ಶೋ ಆಗುತ್ತಿದೆ. ಈ ಕುರಿತು ಧಾರವಾಡದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮನ್ಸೂರೆ, ಡಿ ಕ್ರಿಯೇಷನ್ ಅಡಿಯಲ್ಲಿ ದೇವರಾಜ್ ಆರ್ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ಇಡೀ ಸಿನಿಮಾ ಒಂದು ಜರ್ನಿ ಆಧರಿಸಿದೆ. ಪ್ರೇಮಿಗಳ ಮಧ್ಯೆಯೂ ಸಾಮಾಜಿಕ ಬದ್ಧತೆ ಹೇಗಿರಬೇಕು, ಪ್ರೀತಿ ಎಂದರೆ ನಿಜವಾಗಿಯೂ ಏನು ಅನ್ನೋದನ್ನ ಇಂದಿನ ಪೀಳಿಗೆಗೆ ತಿಳಿಸಲು ಈ ಸಿನಿಮಾ ಮಾಡಿದ್ದೇವೆ. ಸಿನಿಮಾ ಇದೇ ಜುಲೈ ಹನ್ನೊಂದಕ್ಕೆ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಅದಕ್ಕೂ ಪೂರ್ವದಲ್ಲಿ ಪ್ರೀಮಿಯರ್ ಶೋ ಧಾರವಾಡದಲ್ಲಿ ಜುಲೈ ಒಂಬತ್ತರಂದು ಸಂಜೆ ನಾಲ್ಕಕ್ಕೆ ನಡೆಯಲಿದೆ. ಪ್ರೇಕ್ಷಕರನ್ನೇ ಸೆಲೆಬ್ರಿಟಿಯನ್ನಾಗಿ ಕರೆಸಿದ್ದು, ಇದಕ್ಕಾಗಿ ವಿಶೇಷ ಉಚಿತ ಟಿಕೆಟ್ ಬುಕ್ಕಿಂಗ್ ವ್ಯವಸ್ಥೆ ಮಾಡುತ್ತಿದ್ದೇವೆ. ನಗರದ ಪ್ರಮುಖ ಸ್ಥಳಗಳಲ್ಲಿ ಕ್ಯೂಆರ್ ಕೋಡ್ ಸಮೇತ ಬ್ಯಾನರ್ ಹಾಗೂ ಅಲ್ಲಲ್ಲಿ ಸ್ಟಿಕ್ಕರ್ ಹಾಕುತ್ತೇವೆ. ಅದರಲ್ಲಿನ ಕ್ಯೂಆರ್ ಕೋಡ್ ಮೊಬೈಲ್ನಲ್ಲಿ ಸ್ಕ್ಯಾನ್ ಮಾಡಿದ್ರೆ ಒಬ್ಬರು ಮೂರು ಟಿಕೆಟ್ ಬುಕ್ ಮಾಡಬಹುದು. ಬಳಿಕ ಶೋ ದಿನ ಅವರಿಗೆ ಉಚಿತ ಪಾಸ್ ನೀಡುತ್ತೇವೆ. ಈ ರೀತಿಯ ಬುಕ್ಕಿಂಗ್ ವ್ಯವಸ್ಥೆ ಮಾಡಿರೋದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿಯೇ ಮೊದಲು ಎಂದು ಮನ್ಸೂರೆ ತಿಳಿಸಿದರು. ನಿರ್ಮಾಪಕರಾದ ದೇವರಾಜ್ ಆರ್, ವಿತರಕ ರವಿಚಂದ್ರ, ಪ್ರೀಮಿಯರ್ ಶೋ ಸಂಚಾಲಕ ರಾಜ್ಕುಮಾರ್ ಮಡಿವಾಳರ್ ಸುದ್ದಿಗೋಷ್ಠಿಯಲ್ಲಿದ್ದರು.
ನಾರ್ಮಲಿ ಸಿನಿಮಾ ರಿಲೀಸ್ ಮುಂಚೆ ಒಂದು ಪ್ರೀಮಿಯರ್ ಶೋ ಅಂತ ಮಾಡ್ತೀವಿ. ಸೊ ಅದು ಇಲ್ಲಿವರೆಗೂ ಮ್ಯಾಕ್ಸಿಮಮ್ ಆಗಿರೋದು ಏನಂತಂದರೆ ಬೆಂಗಳೂರಲ್ಲಿ ಬಿಟ್ಟರೆ ಮೈಸೂರಲ್ಲಿ. ನಾವು ಅದನ್ನು ದಾಟಿ ಧಾರವಾಡದಲ್ಲಿ ಇದರ ಪ್ರೀಮಿಯರ್ ಶೋ ಮಾಡಬೇಕು ಅಂತ ನಮ್ಮ ಟೀಮು ಮತ್ತು ನಮ್ಮ ಒಂದು ಆಶಯ. ಯಾಕಂತಂದರೆ ಇದಕ್ಕೆ ಒಂದು ಮೂರ್ನಾಲ್ಕು ಕಾರಣ ಇದೆ. ಒಂದೇನು ಅಂತಂದರೆ, ಈ ಸಿನಿಮಾ ಅನ್ನೋದು ಬೆಂಗಳೂರಲ್ಲಿ ಏನು ಸೆಂಟ್ರಲೈಸ್ ಆಗಿದ್ರೂ ಬಟ್ ಅದರ ಪ್ರೇಕ್ಷಕರು ಕರ್ನಾಟಕದ ಪ್ರತಿ ಮೂಲೆಯಲ್ಲೂ ಇದ್ದಾರೆ. ಆ ಪ್ರೇಕ್ಷಕರಿಂದನೇ ಸಿನಿಮಾ ಇಂಡಸ್ಟ್ರಿ ರನ್ ಆಗೋದು. ನಾವೆಲ್ಲೋ ಸಿನಿಮಾ ಬೆಂಗಳೂರಿಗೆ ಮಾತ್ರ ಪ್ರಚಾರನ ಸೀಮಿತ ಮಾಡಿ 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 ಉಳಿದ ಪ್ರೇಕ್ಷಕರನ್ನ ನಾವು ರೀಚ್ ಮಾಡ್ತಾ ಇಲ್ಲ ಅನ್ನೋ ಒಂದು ಅನಿಸಿಕೆ. ಮತ್ತು ಈ ಕಡೆ ನಾವು ಓಡಾಡಿದಾಗ, ನಾನು ಇಲ್ಲಿ ಧಾರವಾಡದಲ್ಲೂ ಶೂಟಿಂಗ್ ಮಾಡಿದ್ದೀನಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು. ಅದರ ಅದರ ನಂತರ ಸುಮಾರು ಸಲ ಇಲ್ಲಿ ಧಾರವಾಡದಲ್ಲಿ ನಾನು ಸಿನಿಮಾಗಳ ಶೋಗೂ ಬಂದಿದ್ದೀನಿ. ಅವಾಗೆಲ್ಲ ಹೇಳೋದೇನಂದ್ರೆ, ನೀವು ಸಿನಿಮಾ ಮಾಡ್ತೀರಾ, ಅದಾದಮೇಲೆ ನಮಗೆ ರೀಚ್ ಆಗುತ್ತೆ, ಅದಕ್ಕೆ ಮುಂಚೆ ಪ್ರಚಾರಕ್ಕೆ ನಮ್ಮನ್ನು ಯಾರೂ ಸೀರಿಯಸ್ ಆಗಿ ಪರಿಗಣಿಸೋದೇ ಇಲ್ಲ ಅಂತ. ಸೊ ಆ ಒಂದು ಪಾಯಿಂಟ್ ಮೇಲೆ ನಾನು ಯೋಚನೆ ಮಾಡಿ, ಇಲ್ಲ ನಮ್ಮ ಸಿನಿಮಾನ ಪ್ರೀಮಿಯರ್ ಶೋ ಫಸ್ಟು ಕ ಬೆಂಗಳೂರಿಂದ ಆಚೆ ಧಾರವಾಡದಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂತಂದರೆ ಧಾರ ನನ್ನ ಮೊದಲನೇ ಸಿನಿಮಾದಿಂದ ಹರಿವುವಿಂದ ಇಲ್ಲಿವರೆಗೂ ಧಾರವಾಡದ ಜನ ತುಂಬ ಪ್ರೀತಿ ತೋರಿಸಿದ್ದಾರೆ, ಅಭಿಮಾನ ತೋರಿಸಿದ್ದಾರೆ. ನಾನು ಇಲ್ಲಿವರೆಗೂ ಜರ್ನಿ ಮಾಡೋದ್ರಲ್ಲಿ ಈ ಧಾರವಾಡ, ಉತ್ತರ ಕರ್ನಾಟಕದ ಜನ ಅವರ ಸಹಕಾರ, ಸಪೋರ್ಟು ತುಂಬಾ ಇದೆ. ಸೊ ಆ ಕಾರಣಕ್ಕೆ ನಾವು ಈ ಇದನ್ನು, ಅದಕ್ಕೆ ಬೇಂದ್ರೆಯವರ ಕವನದ ಪ್ರಮುಖ ಸಾಲು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅದನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು ದಕ್ಷಿಣ ಭಾಗದಿಂದ ಉತ್ತರ ಭಾಗಕ್ಕೆ ಸಿನಿಮಾನೇ ಜನಗಳ ಹತ್ರ ತಗೊಂಬರೋದು, ಅಂದರೆ ಸಿನಿಮಾ ಪ್ರಚಾರನ ಆ ಒಂದು ಸೆಂಟ್ರಲೈಸೇಷನ್ನ ಪ್ರೇಕ್ಷಕರ ಮಧ್ಯೆ ತರೋದು ಅಂತ ಹೇಳಿ ನಾವು ಈ ಸ್ಪೆಷಲ್ ಪ್ರೀಮಿಯರ್ ಶೋನ ಈ ಧಾರವಾಡದಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಒಂಬತ್ತನೇ ತಾರೀಕು ನಾಲ್ಕು ಗಂಟೆಗೆ.
ನೀನಂದ್ರೆ ನಂಗೆ ತುಂಬ ಇಷ್ಟ ಕಣೋ.
ನನಗೂ ನೀನಂದ್ರೆ ತುಂಬ ಇಷ್ಟ. ಹೊಸ ಜನ, ಹೊಸ ಜಾಗ, ಹೊಸ ಎಕ್ಸ್ಪೀರಿಯನ್ಸಸ್ ಸೇರಿದಾಗಲೇ ತಾನೇ ಆ ಆ ನೆನಪುಗಳು ಇನ್ನಷ್ಟು ಕಾಲ ಗಟ್ಟಿಯಾಗಿರುತ್ತೆ. ಹೇಗಿದ್ರು ನಾಳೆಯಿಂದ ಒಂದು ವಾರ ಒಟ್ಟಿಗೆ ಇರ್ತೀವಿ, ಎಲ್ಲ ಮಾತಾಡೋಣ, ಎಲ್ಲದನ್ನು ಡಿಸ್ಕಸ್ ಮಾಡೋಣ.
You know Akash, ಹೇರಿಕೆ ಇಲ್ಲದೆ ಒತ್ತಡ ಇಲ್ಲದೆ ಇರೋ ರಿಲೇಶನ್ಶಿಪ್ಪು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ನಿನಗೆ?
ಎಲ್ಲರೂ ಒಬ್ರಿಗೊಬ್ರು ಅಡ್ಜಸ್ಟ್ ಆಗೋದೇ ಜೀವನ ಅಂತಾರಲ್ವಾ ಆಕಾಶ್?
ಹಂಗೆ ಹೇಳೋರಲ್ಲಿ ಎಷ್ಟು ಜನ ಆ್ಯಕ್ಚುಲಾಗಿ ಖುಷಿಯಾಗಿದ್ದಾರೆ ಅಂತ ಅನ್ಸುತ್ತೆ ನಿಂಗೆ?
ಆದರೆ ಕೆಲವು ಪ್ರಶ್ನೆಗಳಿಗೆ ಮಾತಿನಿಂದ ಉತ್ತರ ಸಿಕ್ಕಿದ್ರೆ ಮಾತ್ರ ವಿಷಯಗಳು ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಬರೀ ದಡದಲ್ಲಿ ನಿಂತು ನೋಡೋದು ಎಂತ ಚಂದ ಉಂಟು, ಆಳಕ್ಕೆ ಇಳಿಬೇಕು.
ಅಂತ ಬ್ರಿಡ್ಜ್ ಕಟ್ಟೋ ಪ್ರಯತ್ನ ಮಾಡ್ತೀನಿ, ಆ ಇನ್ನೊಂದು ಜಗತ್ತನ್ನ ಅರ್ಥ ಮಾಡಿಸು.
ದೂರ ತೀರಯಾನ ಸೂತ್ರವಿರದೆ ಹಾರು ಇನ್ನ.
ನಾವ್ ಏನೇ ಆಯ್ಕೆ ಮಾಡಿದ್ರು ನೆಮ್ಮದಿಯಾಗಿರ್ಬೇಕು.
ರೂಮಿ ಹೇಳಿದ್ನಲ್ಲ, a woman is a mystery to guide a wise and open man. ಆ ವೈಸ್ ಮ್ಯಾನ್ ನಾನೇ.